ಎಲ್ರಿಗೂ ಸ್ವಾಗತ. ನಮ್ಮ ಮನೆಗೆ ಬಂದಿದ್ದೀವಿ. ಇದು ನಮ್ಮ ಮನೆಯ ಹೆಬ್ಬಾಗಿಲು. ಇದು ಜ್ಯೂಸ್ ಕಾಯಿ ಗಿಡ. ಜ್ಯೂಸ್ ಗಿಡ ತುಂಬ ದೊಡ್ಡದಾಗಿ ಬೆಳೆದೈತೆ. ಸುಮಾರು ಒಂದು ಐನೂರಿಂದ ಸಾವಿರ ಕಾಯಿಗಳನ್ನು ಬಿಟ್ಟಿದೆ. ಇದರಲ್ಲೂ ಕೂಡ ಮೌಲ್ಯಯುತ ಉತ್ಪನ್ನವನ್ನು ಮಾಡ್ಬೋದು, ಜ್ಯೂಸಾಗಿ ತಗೊಬೋದು. ಒಳ್ಳೆ ತುಂಬ ಫ್ಲೇವರ್ ಇರುತ್ತೆ. ನಮ್ಮ ರೈತರೆಲ್ಲರೂ ಕೂಡ ಒಂದನ್ನು ಮಾಡಿಕೊಳ್ಳೇಬೇಕು ಅಂತಂದು ಇದ್ದರೆ ಅದು ಒಂದು ಸೋಲಾರ್ ಡ್ರೈಯರ್. ಯಾಕೆ ಸೋಲಾರ್ ಡ್ರೈಯರ್ ಇವತ್ತಿನ ಪ್ರಪಂಚ, ಇವತ್ತಿನ ಸಿಚುವೇಶನ್ಗೆ ಅತ್ಯವಶ್ಯಕ ಅಂದರೆ, ನಮ್ಮ ಹವಾಮಾನ ವೈಪರೀತ್ಯ, ನಮ್ಮ ಈ ವಾತಾವರಣ ತುಂಬ ಏರುಪೇರಾಗಿದೆ. ಮಳೆ ಬರಬೇಕಾದ್ರೆ ಮಳೆ ಬರಲ್ಲ, ಬಿಸಿಲು ಬರಬೇಕಾದ್ರೆ ಬಿಸಿಲು ಬರಲ್ಲ, ಮೋಡ ಯಾವಾಗ ಬರುತ್ತೋ ಗೊತ್ತೇ ಇರಲ್ಲ ನಮಗೆ. ಈ ಸಮಯದಲ್ಲಿ ನಮ್ಮ ಏನು ರಾಗಿ, ಹೆಸರುಕಾಳು, ಗೋಧಿ, ಇಲ್ಲ ಅಕ್ಕಿ, ಭತ್ತ ಏನೆಲ್ಲ ಬೆಳಿತೀವಿ, ತೋಟದಲ್ಲಿ ಏನು ಬೆಳಿತೀವಿ, ತೋಟಗಾರಿಕೆ ಬೆಳೆ ಆಗ್ಬೋದು, ಇಲ್ಲ ಕೃಷಿ ಬೆಳೆಗಳಾಗ್ಬೋದು, ಅವುಗಳನ್ನು ಡ್ರೈ ಮಾಡೋದು ಅಂದರೆ ಒಣಗಿಸೋದೇ ಒಂದು ಚಾಲೆಂಜ್ ಆಗ್ಬಿಡುತ್ತೆ. ಆ ಚಾಲೆಂಜ್ ಎಲ್ಲವನ್ನು ಎದುರಿಸಿ ನಿಲ್ತಕ್ಕಂಥ ಶಕ್ತಿ ಸೋಲಾರ್ ಡ್ರೈಯರ್ಗಿದೆ. ನಾವು ಯಾವುದೇ ಪದಾರ್ಥವನ್ನು ಹಾಕಲಿ, ಇದು ಒಣಗಿಸುವಂಥ ಶಕ್ತಿ ಇದಕ್ಕಿದೆ. ಇದು ಸೂರ್ಯನ ನೇರಳಾತೀತ ಕಿರಣಗಳನ್ನು ತಡೆ ಹಿಡಿದು ಈ ಉಷ್ಣಾಂಶವನ್ನು ಜಾಸ್ತಿ ಮಾಡಿ, ಇಲ್ಲಿ ಒಂಥರ ಉಷ್ಣತೆಯನ್ನು ಜಾಸ್ತಿ ಮಾಡಿ, ಇದರಾಗಿರ್ತಕ್ಕಂಥ ತೇವಾಂಶವನ್ನು ಡ್ರೈ ಮಾಡ್ತಕ್ಕಂಥ ಒಂದು ಈ ಸೋಲಾರ್ ಡ್ರೈಯರ್ ಬಹು ಉಪಯೋಗಿ ಆಗುತ್ತೆ. ನಮಗಂತೂ ನಾವು ಈ ಮೌಲ್ಯವರ್ಧನೆ ಮಾಡೋಕೆ ಹಿಡಿದ್ಮೇಲೆ ಭಾಳ ಖುಷಿ ಕೊಟ್ಟೈತೆ ಇದು. ಇದು ಇದು ಮಾಡ್ತಕ್ಕಂಥ ಕೆಲಸ ನಮಗೆ ಭಾಳ ಖುಷಿ ಕೊಟ್ಟೈತೆ. ಮೊದಲು ರಾಜಸ್ಥಾನದಿಂದ ಒಂದು ತೋರಿಸಿದ್ದೆ, ರಹೇಜಾಸ್ ಸೋಲಾರ್ ಅಂತೇಳಿ. ಅದು ತುಂಬ ಚಿಕ್ಕದಿತ್ತು, ಒಂದು ಎಂಟಡಿ ಬೈ ನಾಲ್ಕಡಿ ಇತ್ತು. ಇದು ಇಪ್ಪತ್ತೈದು ಅಡಿ ಬೈ ಹದಿನೈದು ಅಡಿ ಮಾಡ್ಕೊಂಡಿದ್ದೀವಿ ನಮಗೆ ಬೇಕಾದ ರೀತಿ. ಇದರಲ್ಲಿ ನಿಮಗೆ ಮೋಡ ಬರಲಿ, ಮಳೆ ಇರಲಿ, ಮೋಡ ಇವತ್ತು ಆ್ಯಕ್ಚುಲಿ ಮೋಡ ಇದೆ ಹೊರಗಡೆ, ಬಟ್ ಇಲ್ಲಿ ಟೆಂಪ್ರೇಚರ್ ತುಂಬ ಜಾಸ್ತಿ ಇದೆ. ಹೊರಗಡೆ ಏನಾರು ಒಂದು ಮೂವತ್ತು ಮೂವತ್ತೈದು ಡಿಗ್ರಿ ಟೆಂಪ್ರೇಚರ್ ಇತ್ತಂದರೆ ಪ್ಲಸ್ ಇಪ್ಪತ್ತು, ಒಂದು ಐವತ್ತರಿಂದ ಐವತ್ತೈದು ಡಿಗ್ರಿ ಡಿಗ್ರಿ ಟೆಂಪ್ರೇಚರ್ಗೆ ಹೋಗುತ್ತೆ. ಭಾಳ ಹುಷಾರಾಗಿ ಇಟ್ಕೋಬೇಕು ಆ ಟೈಮಲ್ಲಿ. ಧಾನ್ಯಗಳನ್ನು ಒಣಗಿಸುವಾಗ ಆ ಟೈಮಲ್ಲಿ ಭಾಳ ಹುಷಾರಾಗಿ ಬೇಗ ಒಣಗೋಗ್ಬಿಡುತ್ತೆ. ನಾವು ಹೊರಗಡೆ ಒಂದು ದಿನ ಒಣಗಿಸ್ಬೇಕು ಅಂದರೆ ಇದು ಒಂದು ತ್ರೀ ಫೋರ್ ಅವರ್ಸಲ್ಲೇ ಒಣಗೋಗ್ಬಿಡುತ್ತೆ. ಅಷ್ಟು ಫಾಸ್ಟಾಗಿ ಕೆಲಸ ಆಗುತ್ತೆ. ಇನ್ನು ನಮಗೆ ಭಯ ಇರಲ್ಲ, ಮಳೆ ಬಂತು ಎತ್ತಬೇಕು ಅನ್ನೋ ಭಯ ಇರಲ್ಲ. ಹಂಗಾಗಿ ಪ್ರತಿಯೊಬ್ಬ ರೈತರು ಕೂಡ ಈ ಸೋಲಾರ್ ಡ್ರೈಯರನ್ನು ಮಾಡ್ಕೊಳ್ಳಿ. ನಿಮ್ಮ ಏನು ಬೆಳೆ ಬೆಳೀತಾರಲ್ಲ ಅದನ್ನ ಈ ವಾತಾವರಣದ ತೇವಾಂಶದಿಂದ ಹುಳುಗಳಾಗದಂಗೆ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ನಾವು ಇದು ಹುಣಸೆ ಹಣ್ಣು, ಆ್ಯಕ್ಚುಲಿ ಇದು ಹುಣಸೆ ಹಣ್ಣನ್ನು ನಾವು ಹೊರಗಡೆ ಇಟ್ಟರೆ ಫುಲ್ಲು ಜಿರಿ ಜಿಡಿ ಜಿ ಜಿಟಿ ಜಿಟಿ ಅನ್ನಂಗೆ ಆಗುತ್ತೆ, ಅಂದರೆ ಅಂಟಂಟಾಗುತ್ತೆ. ಈ ಸೋಲಾರ್ ಡ್ರೈಯರ್ ಒಂದು ಎರಡು ದಿನ ಒಣಗಿಸ್ಕೊಂಡು ಇಕ್ಕಿಬಿಟ್ರೆ ನಮಗೆ ಫುಲ್ಲು ಕ್ರಿಸ್ಪಿ ಆಗಿರುತ್ತೆ. ಅದು ಯಾವುದೇ ಕಾರಣಕ್ಕೂ ತೇವಾಂಶವನ್ನು ಎಳೆಯೋಕ್ಕೆ ಆಸ್ಪದ ಇರಲ್ಲ. ಮೌಲ್ಯವರ್ಧಿತ ಆಹಾರ ಉತ್ಪನ್ನಗಳಲ್ಲಿ ಆದಷ್ಟು ತೇವಾಂಶ ಭಾಳ ಕಡಿಮೆ ಇರಬೇಕು. ಕಡಿಮೆ ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಫಂಗಸ್ ಬಂದ್ಬಿಡುತ್ತೆ. ನಾವು ಆ ರೀತಿ ಮಾಡ್ಕೋಬೇಕಂದ್ರೆ ಈ ಸೋಲಾರ್ ಡ್ರೈಯರ್ ಭಾಳ ಉಪಯೋಗ. ಯಾಕೆಂದರೆ ಈ ಕೊಬ್ಬರಿ ಇದೆಯಲ್ಲ, ಈ ಕೊಬ್ಬರಿನಲ್ಲಿ ತೇವಾಂಶ ಇರುತ್ತೆ. ಈ ತೇವಾಂಶವನ್ನು ಫುಲ್ ಡ್ರೈ ಮಾಡಿಬಿಟ್ರೆ, ಡ್ರೈ ಆದರೆ, ಈ ಸೋಲಾರ್ ಡ್ರೈಯರಲ್ಲಿ ಡ್ರೈ ಆದರೆ ನಮಗೆ ಈ ಬಿಳಿ ಬಣ್ಣ ಬರುತ್ತೆ. ಇಲ್ಲ ಅಂದರೆ ಸ್ವಲ್ಪ ಮಬ್ಬು ಕಲರ್ ಇರುತ್ತೆ. ನೋಡಿ ಇಲ್ಲಿ ನೋಡಿ ಗಮನಿಸಿ ನೋಡಿ, ಆ್ಯಕ್ಚುಲಿ ಈ ಇದು ಈ ಬಾರ್ಡ್ರ್ ಇದೆಯಲ್ಲ, ಈ ಈ ಇಲ್ಲಿ ಮಬ್ಬು ಕಲರ್ ಇದೆ, ಇದು ವೈಟ್ ಆಗ್ತಾ ಇದೆ, ಇದು ಡ್ರೈ ಆಗ್ತಾ ಇದೆ. ಫುಲ್ ಡ್ರೈ ಆದಮೇಲೆ ಫುಲ್ ಈ ಥರ ವೈಟ್ ಆಗಿಬಿಡುತ್ತೆ, ಈ ಥರ ಫುಲ್ ವೈಟ್ ಆಗಿಬಿಡುತ್ತೆ. ಇದು ಡ್ರೈ ಆಗಿದೆ. ಇದನ್ನ ಮಿಕ್ಸಿನಲ್ಲಿ ಪೌಡ್ರ್ ಮಾಡ್ಕೊಂಡು ನೆಕ್ಸ್ಟು ನಾವು ಚಟ್ನಿ ಪುಡಿಗಳು, ಉರಿ ಹಿಟ್ಟು, ಪುಳಿಯೋಗರೆ ಮಸಾಲೆಗೆ ಎಲ್ಲವಕ್ಕೂ ಕೂಡ ಉಪಯೋಗಿಸ್ಬೋದು. ಇನ್ನು ಬೀಜಗಳ ವಿಚಾರಕ್ಕೆ ಬಂದರೆ ಬನ್ನಿ, ಇಲ್ಲಿ ನಾವು ಹಲಸನ್ನು ಮೌಲ್ಯವರ್ಧನೆ ಮಾಡಿ ಚಿಪ್ಸ್ ಮಾಡ್ತೀವಿ. ಹಲಸಿನ ಬೀಜ, ಇದು ಹಲಸಿನ ಬೀಜ ಇದೆಯಲ್ಲ, ಇದು ಫುಲ್ ಡ್ರೈ ಆಗಿರ್ತಕ್ಕಂಥ ಬೀಜ. ನಾವು ಏನು ಮಾಡೋದು ಬೇಕಿಲ್ಲ, ಇದರ ಮೇಲ್ಗಡೆ ಸಿಪ್ಪೆ ತೆಗೆದು ಸುಮ್ಮನೆ ಇಸ್ಕಿದ್ ಸಾಕು, ಪುಡಿ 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 ಆಗಿಬಿಡುತ್ತೆ ಇದು. ಇದು ಇದನ್ನ ಒಂದು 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 ವರ್ಷ ಸೇಫಾಗಿ ಇಟ್ಕೋಬೋದು. ಇದರಲ್ಲಿ ಕೂಡ ನಾವು ವ್ಯಾಲ್ಯೂ ಅಡಿಷನ್ ಮಾಡ್ತೀವಿ. ಇನ್ನು ಈ ಥರ ಬರುತ್ತೆ ಬೀಜ ನೋಡಿ. ಇದು ಮೇಲ್ಭಾಗದ ಸಿಪ್ಪೆಯನ್ನು ತೆಗೆದು ಇಟ್ಟಿರ್ತಕ್ಕಂಥ ಹಲಸಿನ ಬೀಜ. ಇದರ ಪುಡಿಯನ್ನು ಉಪಯೋಗಿಸಿ ಬಿಸ್ಕತ್ತನ್ನು ತಯಾರು ಮಾಡಿಸ್ತೀವಿ, ಮಾಡ್ತೀವಿ, ನಾವೇ ಮಾಡ್ತೀವಿ ಆ್ಯಕ್ಚುಲಿ. ರಾಗಿ ಬಿಸ್ಕತ್ ಮಾಡ್ತೀವಿ, ರಾಗಿದು ಮತ್ತು ಹಲಸಿನ ಬೀಜ. ಇದು ಕಡಲೆ ಮಿಠಾಯಿ, ಅಂದರೆ ನೈಸರ್ಗಿಕ ಕೃಷಿ ಕಡಲೆ ಬೀಜ ಮತ್ತು ನೈಸರ್ಗಿಕ ಕೃಷಿಯ ಬೆಲ್ಲವನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕಡಲೆ ಬೀಜ. ಇದು ತುಂಬ ರುಚಿಕರವಾಗಿರುತ್ತೆ, ಅಂಟಂಟಿರಲ್ಲ. ಈ ಮಾರ್ಕೆಟಲ್ಲಿ ಸಿಗೋದು ಹೆಂಗಿರುತ್ತೆ ಅಂದರೆ ನಿಮಗೆ ಗ್ಲೂಕೋಸ್ ಮಿಶ್ರಿತವಾದ ಕಡಲೆ ಮಿಠಾಯಿ ಇರುತ್ತೆ. ಇದು ಯಾವುದೇ ಥರನಾದ ಮಿಶ್ರಣವನ್ನು ಹೊಂದಿರಲ್ಲ. ಎರಡೇ ಎರಡು ವಸ್ತುಗಳು, ಒಂದು ಕಡಲೆ ಬೀಜ ಮತ್ತು ಇನ್ನೊಂದು ಬೆಲ್ಲ. ಇದು ನಮ್ಮದೇ ತೋಟದ ತೆಂಗಿನಕಾಯಿಯನ್ನು ಕೊಬ್ಬರಿ ಮಾಡಿ ನಮ್ಮ ಅಟ್ಟದಲ್ಲಿ ಆ ಕೊಬ್ಬರಿಯನ್ನು ಉಪಯೋಗಿಸಿ ಈ ಥರ ಸ್ಲೈಸ್ಗಳು ಮಾಡ್ಕೊಂಡು ಇದರಿಂದ ಮಿಕ್ಸಿ ಜಾರಲ್ಲಿ ಪೌಡ್ರ್ ಮಾಡ್ಕೊಂಡು ಆ ಪೌಡ್ರನ್ನು ಉಪಯೋಗಿಸಿ ರಾಗಿ ಉರಿ ಹಿಟ್ಟು ಮಾಡೋದು, ಚಟ್ನಿ ಪುಡಿಗಳು ಮಾಡೋದು, ಪುಳಿಯೋಗರೆ ಮಾಡೋದು, ಮತ್ತು ನೇರವಾಗಿ ಗ್ರಾಹಕರಿಗೆ ತಲುಪಿಸೋದು. ಈ ವ್ಯವಸ್ಥೆಯನ್ನು ಸುಮಾರು ಎರಡು ಸಾವಿರದ ಹದಿನಾಲ್ಕು ಹದಿನೈದರಿಂದ ನಾನು, ನನ್ನ ತಾಯಿ, ನನ್ನ ಹೆಂಡತಿ ಶುರು ಮಾಡಿ ಇವತ್ತು ಒಂದು ನಾಲ್ಕು ಜನಕ್ಕೆ ಕೆಲಸ ಕೊಟ್ಟಿದ್ದೀವಿ. ಮತ್ತು ಒಂದು ಆತ್ಮತೃಪ್ತಿ ಏನಪ್ಪ ಅಂದರೆ, ನಮ್ಮ ಈ ವಸ್ತುಗಳಲ್ಲಿ, ನಮ್ಮ ಈ ಮೌಲ್ಯವರ್ಧಿತ ಆಹಾರೋತ್ಪನ್ನಗಳಲ್ಲಿ ಸೋಡಾ, ಮೈದಾ, ಸಕ್ಕರೆ, ಬಿಳಿ ಉಪ್ಪು ಬಳಸ್ದಂಗೆ ನಾವು ಮನೆಯಲ್ಲಿ ಮೌಲ್ಯವರ್ಧನೆ ಮಾಡಿ ನೇರವಾಗಿ ಸಂತೆಗಳಲ್ಲಿ, ಸಾವಯವ ಸಂತೆಗಳು, ಕೃಷಿ ಮೇಳಗಳು, ಸಿರಿಧಾನ್ಯ ಮೇಳಗಳು ಮತ್ತು ದೊಡ್ಡ ದೊಡ್ಡ ಈವೆಂಟ್ಗಳು ಆಗ್ತಾವಲ್ಲ ಬೆಂಗಳೂರಲ್ಲಿ, ಆ ಈವೆಂಟ್ಗಳಲ್ಲೆಲ್ಲ ಭಾಗವಹಿಸಿ ನಮ್ಮದೇ ಆದ ಗ್ರಾಹಕರನ್ನು ಒಂದು ಎರಡು ಸಾವಿರ ಜನ ಗ್ರಾಹಕರನ್ನು ಹೊಂದಿ ಒಂದು ಉತ್ತಮವಾದ ಲಾಭದಾಯಕವಾದ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಮಾಡ್ತಾಯಿದ್ವಿ. ಇದಕ್ಕೆ ಒಂದು ಸ್ವಲ್ಪ ಒಂದೆರಡು ವರ್ಷಗಳಿಂದ ನನ್ನ ಮಗನ ಹೆಸರನ್ನೇ ಇಟ್ಟೀನಿ, ಹೇಮಾದ್ರಿ ನೈಸರ್ಗಿಕ ಆಹಾರ ಉತ್ಪನ್ನಗಳು ಅಂತೇಳಿ. ಈ ಮೌಲ್ಯದ ಮೌಲ್ಯವರ್ಧನೆ ಯಾಕೆ ಮಾಡಬೇಕು ರೈತರೆಲ್ಲರೂ ಕೂಡ ಅಂತಂದರೆ, ನಾವು ಬೆಳೆದ ವಸ್ತುಗಳನ್ನು ನಾವು ಮಾರ್ಕೆಟಿಗೆ ತಗೊಂಡೋದ್ರೆ ಯಾರೋ ಮಧ್ಯವರ್ತಿ ಅದಕ್ಕೆ ಬೆಲೆಯನ್ನು ನಿರ್ಧಾರ ಮಾಡ್ತಾನೆ. ಅಂದರೆ ನಾವು ಈ ಕೊಬ್ಬರಿ ತೊಗೊಂಡೋದ್ರೆ ಮಧ್ಯವರ್ತಿ ಎಂಟು ಸಾವಿರದಿಂದ ಎಂಟು ಸಾವಿರದ ನೂರು, ಎಂಟು ಸಾವಿರದ ಇನ್ನೂರು, ಒಂಬತ್ತು ಸಾವಿರ ಅವನು ಹೇಳಿದ ರೇಟಿಗೆ ನಾವು ಕೊಟ್ಟು ಬರಬೇಕಾಗತ್ತೆ. ಆದರೆ ನಾವು ಮೌಲ್ಯವರ್ಧನೆ ಮಾಡಿ ಅದಕ್ಕೆ ಒಂದು ಒಳ್ಳೆಯ ರೂಪ ಕೊಟ್ಟಾಗ ಅದರ ಮೌಲ್ಯವನ್ನು ನಿರ್ಧರಿಸುವ ಹಕ್ಕು ನಮ್ಮದಾಗಿರುತ್ತೆ. ಅಂದರೆ ನಾವು ಹೇಳಿದ ದರಕ್ಕೆ ತಗೊಳೋ ಗ್ರಾಹಕ ರೆಡಿ ಇರ್ತಾನೆ. ಯಾಕೆ ಅಂದರೆ ಆವಾಗ ನಮ್ಮದು ಅದು ಪ್ರಾಡಕ್ಟ್ ನಮ್ಮದಾಗಿರುತ್ತೆ, ನಾವು ಅದರ ಓನರ್ಸ್ ಆಗಿರ್ತೀವಿ. ಯಾರು ಈಗೆಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳೇ ಎಲ್ಲವನ್ನು ಮಾಡ್ತಾವೆ, ಪ್ಯಾಕಿಂಗ್ ಎಲ್ಲ ಮಾಡ್ತಾ ಇದೆ. ಬಟ್ ನಾವು ದೊಡ್ಡವರಾಗೋದು ಯಾವಾಗ ಅಂದರೆ, ನಾವು ನಮ್ಮ ವಸ್ತುಗಳನ್ನು ಮೌಲ್ಯವರ್ಧನೆ ಮಾಡಿದಾಗ, ಮಾರಾಟ ಮಾಡಿದಾಗ ನಾವು ಕೂಡ ಎಲ್ಲರನ್ನ ರೀಚ್ ಆಗಿ ಹಣವನ್ನು ಗಳಿಸ್ಬೋದು, ಮತ್ತು ಒಂದು ಹೆಸರನ್ನು ಗಳಿಸ್ಬೋದು. ಒಳ್ಳೆಯ ಪ್ರಾಡಕ್ಟಿಗೆ ಒಳ್ಳೆಯ ಹೆಸರು ಇದ್ದೇ ಇದೆ. ಈ ಮೌಲ್ಯವರ್ಧನೆ ಅಂತ ಬಂದಾಗ ಏನು ಮಾಡೋದು ಮೌಲ್ಯವರ್ಧನೆ ಅಂತೇಳಿ ಬಹಳ ಭಾಳ ಯೋಚನೆ ಮಾಡಿ ಮಾಡಿ ಫಸ್ಟ್ ಶುರು ಮಾಡಿದ್ದು ನಾವು ಗೋಮಯದ ಭಸ್ಮದಿಂದ ವಿಭೂತಿಯನ್ನು ಮಾಡೋಕ್ಕೆ ಶುರು ಮಾಡಿದ್ವಿ. ಯಾಕೆಂದರೆ ನಾವು ಎರಡು ಸಾವಿರದ ಹದಿನೈದರಲ್ಲಿ ಕನ್ನೇರಿ ಮಠ ಹೋದ್ವಿ. ಕನ್ನೇರಿ ಮಠ ಹೋದಾಗ ಅಲ್ಲಿ ಒಂದು ವಿಭೂತಿ ಮಾಡೋದನ್ನು ಹೇಳ್ಕೊಟ್ರು. ಅಲ್ಲಿಂದ ಬಂದ ತಕ್ಷಣ ಶುರು ಮಾಡಿದ್ವಿ. ಯಾಕೆಂದರೆ ವಿತೌಟ್ ಇನ್ವೆಸ್ಟ್ಮೆಂಟ್, ನಮ್ಮಲ್ಲಿ ಹಸು ಇತ್ತು, ಸಗಣಿ ಇತ್ತು. ಸಗಣಿಯನ್ನು ಬೆರಣಿ ಮಾಡಿ, ಬೆರಣಿಯನ್ನು ಭಸ್ಮ ಮಾಡಿ, ಭಸ್ಮದಿಂದ ವಿಭೂತಿ ಮಾಡೋಕ್ಕೆ ಶುರು ಮಾಡಿದ್ವು ಎರಡು ಸಾವಿರದ ಹದಿನೈದರಲ್ಲಿ. ಅದ ನಂತರ ಅದು ಮಾರುಕಟ್ಟೆ ಬೇಕಲ್ಲ, ನಾವು ಮಾರಾಟ ಮಾಡಿ ಲಾಭ ಗಳಿಸ್ಬೇಕಲ್ಲ, ಅದಕ್ಕೆ ಹೊರಟಾಗ ನಮ್ಮ ಹತ್ರ ಹಣ ಇರಲಿಲ್ಲ. ದೊಡ್ಡದಾಗಿ ಮಾಡೋಕ್ಕೆ ಪ್ಲ್ಯಾನ್ ಮಾಡೋಕ್ಕೆ ಹಣ ಇರಲಿಲ್ಲ, ಅದಾಗೆ ದುಡಿಬೇಕಾಗಿತ್ತು. ವಿಭೂತಿಯನ್ನು ಮಾರಾಟ ಮಾಡೋಕ್ಕೆ ಹೊರಟಾಗ ಎದುರಾಗಿದ್ದೇ ಒರಿಜಿನಾಲಿಟಿ ಮತ್ತು ಕ್ವಾಲಿಟಿ ಮತ್ತು ರೇಟ್ಸು. ಈ ಒರಿಜಿನಲ್ ವಿಭೂತಿಯನ್ನು ಕೊಡೋಕೆ ಹೋದರೆ ಇವತ್ತು ಕೂಡ ಅದು ತುಂಬ ವೈಟ್ ಬಣ್ಣ ಬರಲ್ಲ, ಅದು ಸ್ವಲ್ಪ ಕಪ್ಪು ಮಿಶ್ರಿತ ಬಿಳಿ ಬಣ್ಣ ಇರುತ್ತೆ. ಅದನ್ನ ಕೊಡೋಕೆ ಹೋದಾಗ, ಏ ಇದು ವಿಭೂತಿ ಗಟ್ಟಲ್ಲ, ನಾನು ಅಲ್ಲಿ ತಂದೆ, ಆ ಗ್ರಂಥಿಗೆ ಅಂಗಡಿಲಿ ತಂದೆ, ಈ ಗ್ರಂಥಿಗೆ ಅಂಗಡಿಲಿ ತಂದೆ, ಅದು ಒರಿಜಿನಲ್ಲು, ನಿಂದು ಡೂಪ್ಲಿಕೇಟು ಅನ್ನೋ ಮಟ್ಟಕ್ಕೆ ಬಂದರು. ನಮಗೆ ಮತ್ತು ಮಾರಾಟ ಮಾಡೋದು ತುಂಬ ರಿಸ್ಕೇ ಆಯಿತು. ಅವಾಗ ಇಲ್ಲ, ಎಲ್ಲೋ ಒಂದು ಕಡೆ ನಾವು ಹೋಗ್ತಾ ಇರ್ತಕ್ಕಂಥ ದಾರಿ ಸರಿ ಇಲ್ಲ ಅಂತೇಳಿ ಮಾಡಿದ್ವಿ, ಬದಲಾವಣೆ ಮಾಡಿದ್ವಿ. ಏನು ಹಪ್ಪಳಗಳನ್ನು, ಸಂಡಿಗೆಗಳನ್ನು ಮಾಡೋಕ್ಕೆ ಶುರು ಮಾಡಿದ್ವಿ. ನಮ್ಮದು ಅಕ್ಷ ಆರ್ಥಿಕ ಪರಿಸ್ಥಿತಿ ತುಂಬ ಕಷ್ಟದಾಯಕವಾಗಿತ್ತು. ನಾವಿಲ್ಲಿ ಲೋಕಲ್ ಮಾರ್ಕೆಟಲ್ಲಿ ಮಾಡಬೇಕಾಗಿತ್ತು. ಮತ್ತು ಆವಾಗ ಇಷ್ಟೊಂದು ಅವೇರ್ನೆಸ್ ಇರಲಿಲ್ಲ ಆ ಆರ್ಗ್ಯಾನಿಕ್ ಬಗ್ಗೆ ಅಲ್ಲಿ, ಮತ್ತು ಒಳ್ಳೆ ಫುಡ್ ಬಗ್ಗೆ ಅವೇರ್ನೆಸ್ ಇರಲಿಲ್ಲ. ಅವಾಗ ನಾವೇನು ಮಾಡಿದ್ವಿ ಅಂದರೆ, ಇಲ್ಲಿ ಒಂದು ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನದ್ದು ಚಿಕ್ಕನಾಯಕನಹಳ್ಳಿಲಿ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತು. ಅಲ್ಲಿಗೋಗಿ ಮಾರುಕಟ್ಟೆ ಮಾಡಿದ್ವಿ, ಹಪ್ಪಳಗಳನ್ನೆಲ್ಲ ಮಾರ್ಕೆಟ್ ಮಾಡಿದ್ವಿ. ನಂದು Hero Honda C D hundred S S bike ಇತ್ತು. ಆ ಬೈಕಲ್ಲಿ ಮಾರ್ಕೆಟ್ ಮಾಡಬೇಕು ಅಂತ ಹೊರಟಾಗ ಹಪ್ಪಳಗಳೆಲ್ಲ ಸ್ವಲ್ಪ ಡ್ಯಾಮೇಜ್ ಆಗಿ ಒಡೆದೋಗೋದೆಲ್ಲ ಆಯಿತು. ಸೊ ಇದು ಸರಿಯಾಗಲಿಲ್ಲ ಅಂಥೇಳಿ ನಮ್ಮ ಗುರುಗಳಾದ ಚಂದ್ರಪ್ರಕಾಶ್ ಅಂತೇಳಿ ಇಲ್ಲೇ ಬೆಳಗೆರೆ ಪಳ್ಯದವರು, ಅವ್ರನ್ನ ಭೇಟಿಯಾಗಿ ಅವರು ರಾಗಿ ಹುರಿಹಿಟ್ಟು ಮಾಡೋರು. ಅವ್ರ ಹತ್ರ ರಾಗಿ ಹುರಿಹಿಟ್ಟು ಬಗ್ಗೆ ಒಂದು ಟ್ರೈನಿಂಗ್ ತೊಗೊಂಡ್ವಿ. ರಾಗಿ ಹುರಿಹಿಟ್ಟು ಬಗ್ಗೆ ಪಾಪ ಹೇಳ್ಕೊಟ್ರು. ಆ ಹೇಳ್ಕೊಟ್ಟ ನಂತರ ರಾಗಿ ಹುರಿಹಿಟ್ಟು ಮಾಡೋಕ್ಕೆ ಶುರು ಮಾಡಿದ್ವಿ. ಅದು ನಮ್ಮ ಬದುಕಿನ ದಿಕ್ಕನ್ನೇ ಬದಲಿಸ್ತು. ಯಾಕೆಂದರೆ ಈ ನಾವು ಇದು ರಾಗಿ ಹುರಿಹಿಟ್ಟು, ಇದಕ್ಕೆ ಈ ಇಂಗ್ರೀಡಿಯೆಂಟ್ಸು ರಾಗಿ, ಕೊಬ್ಬರಿ, ಬೆಲ್ಲ, ಏಲಕ್ಕಿ, ಇದನ್ನ ಹದವಾಗಿ ಹುರಿದು, ಅಂದರೆ ಹಂಡ್ರೆಡ್ ಪರ್ಸೆಂಟ್ ಅವಲು ಬರಬೇಕು, ಅಂದರೆ ಪಫ್ಡ್ ರಾಗಿ ಮಾಡಬೇಕು. ಅದು ಪಫ್ಡ್ ಹಂಡ್ರೆಡ್ ಪರ್ಸೆಂಟ್ ಮಾಡೋದು ತುಂಬ ಕಷ್ಟ. ಆದರೂ ಚಿಂತೆ ಇಲ್ಲ, ಮಾಡೋಣ ಅಂತೇಳಿ ಇವತ್ತು ನಾವು ಅವತ್ತು ಶುರು ಮಾಡಿದ್ದಾಗ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇತ್ತನಪ್ಪ ಪಫ್ಡ್ ಫಾರ್ಮು. ಬಟ್ ಇವತ್ತು ಹಂಡ್ರೆಡ್ ಪರ್ಸೆಂಟ್ಗೆ ನಾವು ಮ್ಯಾನ್ಯುಯಲಿ ಮಾಡ್ತಾಯಿದ್ದೀವಿ. ಅಂದರೆ ನಮ್ಮ ಏನು ಕೆಲಸಕ್ಕೆ ಬರ್ತಾರಲ್ಲ ಇವರೆಲ್ಲರೂ ಕೂಡ ಅಷ್ಟು ನಿಷ್ಣಾತರಾಗ್ಯಾರ, ಅಂದರೆ ಅಷ್ಟು ಚೆನ್ನಾಗಿ ಹುರಿತಾರೆ. ಹದವಾಗಿ ಹುರಿದು ನಂತರ ಅದನ್ನ ಮಿಲ್ ಮಾಡಿಸ್ಬೇಕಾದ್ರೆ ಏಲಕ್ಕಿ ಜೊತೆ ಮಿಶ್ರಣ ಮಾಡಿ ಮಿಲ್ ಮಾಡಿಸಿ ಅದಕ್ಕೆ ಕೊಬ್ಬರಿ ಮತ್ತು ಬೆಲ್ಲವನ್ನು ಆ್ಯಡ್ ಮಾಡಿರ್ತೀವಿ. ಇದು ತುಂಬ ಉತ್ಕೃಷ್ಟವಾದ ಒಂದು ಆಹಾರವಾಗಿರುತ್ತೆ. ಇದನ್ನ ಹಸಿದಾಗ ಹಿಂಗೆ ನೇರವಾಗಿ ಉಪಯೋಗಿಸ್ಬೋದು, ಇಲ್ಲ ಹಾಲಿನ ಜೊತೆ ಮಿಶ್ರಣ ಮಾಡಿ ಕುಡಿಬೋದು, ಇಲ್ಲ ತುಪ್ಪದೊಂದಿಗೆ ಮಿಶ್ರಣ ಮಾಡಿ ಉಂಡೆಗಳ ರೀತಿಯಲ್ಲಿ ಮಾಡಿ ತಿನ್ಬೋದು. ಇದರಲ್ಲಿ ಇನ್ನೊಂದು ಮಾಡ್ತೀವಿ, ಅಂದರೆ ಇದು ಸಿಹಿ ಪ್ರಿಯರಿಗೆ, ಖಾರ ಪ್ರಿಯರಿಗೆ ಮಸಾಲೆ ಹುರಿ ಹಿಟ್ಟು ಅಂತೇಳಿ. ಅಂದರೆ ಇದೇ ರಾಗಿಗೆ ಜೀರಿಗೆ, ಮೆಣಸು, ಲವಂಗ, ಏಲಕ್ಕಿ, ಸೈಂಧವ ಲವಣ, ಬೆಲ್ಲ ಇವೆಲ್ಲವನ್ನು ಆ್ಯಡ್ ಮಾಡಿರ್ತೀವಿ. ಜಸ್ಟ್ ಅವರು ಮಜ್ಜಿಗೆಲಿ ಹಾಕೊಂಡು ಕುಡಿಬೋದು, ಇಲ್ಲ ಒಂದು ಒಳ್ಳೆಯ ಗಂಜಿಯ ರೂಪದಲ್ಲಿ, ಇಲ್ಲ ಸೂಪಿನ ರೂಪದಲ್ಲಿ ಮಾಡಿಕೊಂಡು ಮನೆಯಲ್ಲಿ ಕುಡಿಬೋದು. ಇದು ಉತ್ತಮವಾದ ಆರೋಗ್ಯಯುತವಾದ ಆಹಾರ ಆಗಿರುತ್ತೆ. ನಮ್ಮ ಈ ತೋಟದಲ್ಲಿ ಸಿಕ್ಕಂಥ ತೆಂಗು ಮತ್ತು ನಾವು ಬೆಳೆದಂಥ ನುಗ್ಗೆಯನ್ನು ಉಪಯೋಗಿಸಿ ನುಗ್ಗೆ ಚಟ್ನಿ ಪುಡಿ ಇದೆಯಲ್ಲ, ಇದು ನುಗ್ಗೆ ಚಟ್ನಿ ಪುಡಿ. ಇದು ನುಗ್ಗೆ ಮತ್ತು ಕೊಬ್ಬರಿ ಮೂಲ ಇದಾಗಿರುತ್ತೆ ಅಂತ ಇಂಗ್ರೀಡಿಯೆಂಟ್ಸ್ ಆಗಿರುತ್ತೆ. ಮತ್ತು ಇನ್ನು ಮಸಾಲೆ ಪದಾರ್ಥಗಳನ್ನು ಬಳಸಿ ಮಾಡಿರ್ತೀವಿ. ಮತ್ತು ಇದು ಹುಚ್ಚೆಳ್ಳು ಚಟ್ನಿ ಪುಡಿ. ಹುಚ್ಚೆಳ್ಳು ಚಟ್ನಿ ಪುಡಿಗೂ ಅಷ್ಟೇ ಕೊಬ್ಬರಿ ಮತ್ತು ನುಗ್ಗೆಯನ್ನು ಮುಖ್ಯ ಇಂಗ್ರೀಡಿಯೆಂಟ್ಸ್ ಬಳಸಿರ್ತೀವಿ. ಇದು ಕಡಲೆ ಬೀಜದ ಚಟ್ನಿ ಪುಡಿ. ಇದಕ್ಕೆ ಕಡಲೆ ಬೀಜ ಮತ್ತು ಕೊಬ್ಬರಿ ಎರಡನ್ನೂ ಬಳಸಿರ್ತೀವಿ. ಇದು ಅಗಸೆ ಚಟ್ನಿ ಪುಡಿ. ಇದು ಒಮೆಗಾ ತ್ರೀ ಜಾಸ್ತಿ ಇರುತ್ತೆ, ಹಾಗಾಗಿ ಹೆಣ್ಮಕ್ಳಿಗೆ ತುಂಬ ಪೌಷ್ಟಿಕಾಂಶಯುಕ್ತವಾದ ಆಹಾರ. ಇದು ಪುಳಿಯೋಗರೆ ಮಸಾಲ. ಇದರಲ್ಲಿ ನಾವು ಮನೆಯಲ್ಲೇ ಮಾಡ್ತಕ್ಕಂಥ ಪುಳಿಯೋಗರೆ ನಮ್ಮ ಮನೆಯವರು ತುಂಬ ರುಚಿಕರವಾಗಿ ಮಾಡ್ತಾರೆ. ಮತ್ತು ಇದು ತೆಂಗಿನಕಾಯಿಯ ಬೆಲ್ಲದ ಮಿಠಾಯಿ.
ಈಗ ಇಲ್ಲಿ ಇಲ್ಲಿ ಒಂದು ನೋಡಿ, ಇದು ಕಡಲೆ ಮಿಠಾಯಿ, ಕಡಲೆ ಬೀಜ ಮತ್ತು ಬೆಲ್ಲವನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕಡಲೆ ಮಿಠಾಯಿ. ಇದು ತೆಂಗಿನಕಾಯಿ ಮತ್ತು ಬೆಲ್ಲವನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಬೆಲ್ಲದ ಕಾಯಿ ಮಿಠಾಯಿ. ಇದು ಅಂಟಿನ ಉಂಡೆ, ಅಂದರೆ ಇದಕ್ಕೆ ಕೊಬ್ಬರಿ, ಖರ್ಜೂರ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಆಳ್ವಿ, ಕಾಮಕಸ್ತೂರಿ, ಚಿಯಾ ಸೀಡ್ಸು, ಅಂಟು, ಕೊಬ್ಬರಿ, ಬೆಲ್ಲ, ಏಲಕ್ಕಿ ಈ ವಸ್ತುಗಳನ್ನು ಉಪಯೋಗಿಸಿ ಮಾಡಿರ್ತೀವಿ. ಇದು ಸಿರಿಧಾನ್ಯದ ಚಕ್ಕುಲಿ. ಈ ಚಕ್ಕುಲಿ ಹೆಂಗಪ್ಪ ಅಂದರೆ ಇದು ಒಂದೇ ಇಂಗ್ರೀಡಿಯೆಂಟ್ಸ್, ಯಾವುದು ಸಾವೆ ಒಂದೇ, ಸಾವೆದು ಮಾಡ್ತೀವಿ ಮತ್ತು ಕೊರಲೆದು ಮಾಡ್ತೀವಿ, ಎರಡು ಥರದ್ದು ಉಪಯೋಗಿಸ್ತೀವಿ. ಇದು ಸಾವೆಯ ಚಕ್ಕುಲಿ, ಇದು ಕೊಬ್ಬರಿ ಎಣ್ಣೆಯಲ್ಲಿ ಕರೆದಿರ್ತೀವಿ, ಭಾಳ ರುಚಿ ಇರುತ್ತೆ. ಇದಕ್ಕೆ ಯಾವುದೇ ಸೋಡಾ, ಮೈದಾ, ಸಕ್ಕರೆ, ಬಿಳಿ ಉಪ್ಪುಗಳನ್ನು ಬಳಸಿರಲ್ಲ. ಇದಿದೆಯಲ್ಲ, ಇದು ಹಲಸಿ ಹಲಸಿನ ಚಿಪ್ಸು. ನಾವು ಈ ಹಲಸಿನ ಚಿಪ್ಸ್ ಬಗ್ಗೆ ಒಂದು ಕತೆ, ಒಂದು ಸಣ್ಣ ಸ್ಟೋರಿ ಹೇಳ್ತೀನಿ. ಇದು ಹಲಸಿನ ಚಿಪ್ಸು ನಾಲ್ಕು ವರ್ಷ ಆಯ್ತು ನಾವು ಹಲಸಿನ ಚಿಪ್ಸ್ ಮಾಡೋಕೆ ಹಿಡಿದು. ಮೊದಲ ವರ್ಷ ಒಂದು ನೂರು ಕೆ ಜಿ ಅಷ್ಟು ಮಾಡಿಬಿಟ್ವಿ. ನಮಗೆ ಭಯ ಶುರುವಾಯಿತು, ಇದನ್ನು ಮಾರೋದಿಲ್ಲಪ್ಪ, ಹಲಸಿನ ಚಿಪ್ಸ್ ಇಷ್ಟೊಂದು ಥರ ಮಾಡಿದ್ದೀವಿ, ತಿಂತಾರ ಜನ ಅನ್ನೋ ಒಂದು ಅವೇರ್ನೆಸ್ ಇತ್ತು. ಸುಮಾರು ಎರಡು ಸಾವಿರನೇ ಇಸ್ವಿನಲ್ಲಿ, ಎರಡು ಸಾವಿರ ಇಲ್ಲ ಹತ್ತು ಸಾವಿರದ ಒಂಬೈನೂರ ತೊಂಬತ್ತು ಹತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇರಬೇಕು. ಆವಾಗ ನಮ್ಮ ನೈಸರ್ಗಿಕ ಕೃಷಿ ಮಾರುಕಟ್ಟೆ ಆದಂಥ ಭೂಮಿ ಸಂತೆಗೆ ತೊಗೊಂಡೋದಾಗ ತುಂಬ ಇಷ್ಟಪಟ್ಟು ತಿಂದರು ಮತ್ತು ಸಪೋರ್ಟ್ ಮಾಡಿದರು. ಒಂದು ನೂರು ಕೆ ಜಿನ ಖಾಲಿ ಮಾಡಿಬಿಟ್ಟು ನೆಕ್ಸ್ಟ್ ವರ್ಷ ಏನು ಮಾಡಿದ್ರು ಅಂತ ಎರಡು ಟನ್ ಮಾಡಿದ್ವಿ. ಅವಾಗಲೂ ಭಯ ಆಯಿತು, ಏನು ಮಾಡೋದಿದ ಅಂತೇಳಿ. ಬಟ್ ಆದರೆ ಮಾರುಕಟ್ಟೆಯನ್ನು ಮಾಡಿದ್ವಿ, ನಮ್ಮ ಗ್ರಾಹಕರು ಕೊಂಡರು, ತಿಂದರು, ಖುಷಿಪಟ್ಟರು, ನಮಗೆ ಸಪೋರ್ಟ್ ಮಾಡಿದರು. ಆನಂತರ ಇನ್ಸ್ಪೈರ್ ಆಗಿ ಈ ಬಾಳೆಕಾಯಿ ಚಿಪ್ಸು ಏನು ನಮ್ಮ ತೋಟದಲ್ಲಿ ಸಿಗುತ್ತಲ್ಲ, ಸಿಕ್ಕಾಗ ಮಾತ್ರ, ಯಾವಾಗಲೂ ಏನು ಇದು ಸಿಗಲ್ಲ, ಸಿಕ್ಕಾಗ ಮಾತ್ರ ಈ ಬಾಳೆಕಾಯಿ ಚಿಪ್ಸನ್ನು ಮಾಡ್ಕೊಂಡೋಗಿ ನಮ್ಮ ಗ್ರಾಹಕರಿಗೆ ನೇರವಾಗಿ ಹಂಚ್ತೀವಿ. ಮತ್ತು ಎರಡು ಸಾವಿರದ ಇಪ್ಪತ್ತೊಂದರ ಸಿದ್ದರಾಮ ಜಯಂತಿ ಮಾಡಬೇಕು ಅಂತೇಳಿ ಶುರು ಮಾಡಿದ್ವಿ ಎಲ್ಲಿ ನಮ್ಮ ತಿಪ್ಟೂರಲ್ಲಿ. ಆವಾಗ ಒಂದು ಏನು ಸ್ಟಾರ್ಟಿಂಗ್ ಒಂದು ಆಕರ್ಷಣೀಯವಾಗಿ ಒಂದು ಒಂದು ಜಾಗವನ್ನು ಸೃಷ್ಟಿ ಮಾಡಬೇಕು, ನಾವು ತಿಪಟೂರು ತೆಂಗು ಬೆಳೆಗಾರರು, ಏನಾರ ಒಂದು ತೆಂಗಿನ ಬಗ್ಗೆ ಅಟ್ರಾಕ್ಷನ್ ಮಾಡಬೇಕು ಅಂಥೇಳಿ ನಾವೆಲ್ಲ ಹುಡುಕಾಡಿದಾಗ ಆ ತೆಂಗಿನಲ್ಲಿ ಮೌಲ್ಯವರ್ಧನೆ ಮಾಡೋದ್ರ ಬಗ್ಗೆ, ತೆಂಗಲ್ಲಿ ಏನೆಲ್ಲ ಮಾಡ್ಬೋದು ಅನ್ನೋದು ಎಲ್ಲರನ್ನ ಕರೆಸ್ಬೇಕು ಅಂತೇಳಿ ಜವಾಬ್ದಾರಿ ನನಗೆ ಕೊಟ್ಬಿಟ್ರು. ನಂತರ ನಾನೇನು ಮಾಡಿದೆ, ತೆಂಗಿನಲ್ಲಿ ತೋಪಿ ಮಾಡೋರು, ಸ್ಪೂನು, ಫೋರ್ಕು, ಬೌಲು, ನಾರು ಉದ್ಯಮದವರು, ತೆಂಗಿನ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರ್ ಉದ್ಯಮದವರು, ಕೊಬ್ಬರಿ ಉದ್ಯಮದಾರರು, ಕೊಬ್ಬರಿ ಎಣ್ಣೆ ಮಾಡೋರು, ವರ್ಜಿನ್ ಕೋಕೋನಟ್ ಆಯಿಲ್ ಮಾ ಆಯಿಲ್ ಮಾಡೋರು, ಮತ್ತು ಪ್ಲೈವುಡ್ ಮಾಡೋರು, ಎಲ್ಲರನ್ನ ಕರೆಸ್ದ್ವಿ. ಈ ತೋಪಿ ಮಾಡೋನ್ನು ಕೂಡ ಕರೆಸಿದ್ವಿ. ಈ ತೋಪಿ ಮಾಡೋದು ಹೆಂಗೆ ಅಂತ ಹೇಳಿ, ನೀನು ಮಕ್ಕಳಿಗೆ ತೋಪಿ ಮಾಡೋದು ಒಂದು, ಮತ್ತು ಉಂಗುರ, ವಾಚು, ಕೊಳಚೈನು, ಓಲೆ, ಮತ್ತು ಗಡಿಯಾರ ಎಲ್ಲವನ್ನು ಮಾಡಿ ನೀನು ತೋರಿಸ್ಬೇಕು ಅಂತೇಳಿ ಒಬ್ಬರಿಗೆ ಬೆಂಗಳೂರಲ್ಲಿ ಒಬ್ರು ನೌಶ್ ಅಂತೇಳಿ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಅವರು ಬರ್ತೀವಿ ಅಂತ ಹೇಳಿದವರು ಕೊನೆ ಕೊನೆ ಕ್ಷಣದಲ್ಲಿ ಅವ್ರಿಗೆ ಏನು ಒತ್ತಡದಿಂದ ಅವ್ರು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ರು. ನಂತರ ನಾವು ಜವಾಬ್ದಾರಿಯನ್ನು ತೊಗೊಂಡಿದ್ವಿ. ಮೂರು ದಿನಗಳ ಸತತ ಪ್ರಯತ್ನದಿಂದಾಗಿ ನಾವು ಯೂಟ್ಯೂಬಲ್ಲಿ ನೋಡ್ಕೊಂಡು ಕಲ್ತಿದ್ದು, ಈ ತೋಪಿ ಮಾಡೋದೊಂದು ಕಲ್ತ್ಕೊಂಡ್ವಿ.
ಈ ಟೋಪಿ ನಿಜವಾಗ್ಲೂ ಎಷ್ಟು ಆತ್ಮತೃಪ್ತಿ ಕೊಟ್ಟೈತೆ ಅಂದರೆ, ಮತ್ತು ಒಂದು ಏನೋ ಒಂದು ಹೆಸರು ಕೊಡ್ತು, ಇಲ್ಲ ಸಾಧನೆ ಮಾಡಿದೆ ಕಣ ಮೋಹನ ಅಂತೇಳಿ ತುಂಬ ಹೆಸರು ಕೊಟ್ಟರು. ಹೆಸ್ರಿನ ಜೊತೆ ಒಂದು ಒಂದೇನೋ ಒಂದು ಗೌರವನೂ ಸಿಕ್ತು. ಇದು ತೆಂಗಿನ ಗರಿಯ ಟೋಪಿ ನಾವೇ ಮಾಡ್ತೀವಿ. ಸುಮಾರು ಪ್ರತಿ ತಿಂಗಳ ಒಂದು ನಲವತ್ತೈವತ್ತು ಟೋಪಿಗಳನ್ನು ಮಾಡಿ ಗೋವಾಕ್ಕೆ ಕಳಿಸ್ಕೊಡ್ತೀವಿ. ಇದು ಯಾವಾಗಲೂ ಕೂಡ ನಾವೆಲ್ಲರೂ ಮಾರ್ಕೆಟ್ಗೆ ಹೋದರೆ ಇಟ್ಕೊಂಡೋಗಿ ಮಾರಾಟ ಮಾಡ್ತೀವಿ. ಹಂಗಾಗಿ ತುಂಬ ಒಂಥರ ಖುಷಿ ಕೊಟ್ಟೈತೆ ಈ ಕೃಷಿ ಜೀವನ ಅನ್ನೋದು, ತುಂಬ ಖುಷಿ ಕೊಟ್ಟೈತೆ. ಎಲ್ಲ ರೈತರು ಅಷ್ಟೇ, ತಾವು ಬೆಳೆದಂಥ ವಸ್ತುಗಳನ್ನು ಮಾರುಕಟ್ಟೆ ಮಾಡೋಕ್ಕೆ ಅವಕಾಶ ಸಿಕ್ಕರೆ ಮಾರುಕಟ್ಟೆ ಮಾಡಿ. ಯಾರಿಗೆ ಮಾರುಕಟ್ಟೆಯ ಇದಿಲ್ಲ ಅವರು ಮೌಲ್ಯವರ್ಧನೆ ಮಾಡಿ ಮಾರುಕಟ್ಟೆ ಮಾಡಿ. ನಾವು ಮೊದಲು ಶುರು ಮಾಡಿದ್ದು ನಾವು ಮೂರು ಜನ, ಅಂದರೆ ನಾನು, ನನ್ನ ತಾಯಿ ಮತ್ತು ನನ್ನ ಹೆಂಡತಿ ಮೂರು ಜನ ಶುರು ಮಾಡಿದ್ವು ಮೌಲ್ಯವರ್ಧನೆಯನ್ನು. ಇವತ್ತು ಒಂದು ನಾಲ್ಕು ಜನ ಲೇಬರ್ ಇಟ್ಕೊಂಡು ಮಾಡ್ತಾಯಿದ್ವಿ. ಇದಕ್ಕೆ ಕಾರಣ ಇವರ ಶ್ರಮ ಮತ್ತು ನನಗೆ ಕೊಟ್ಟಂಥ ಧೈರ್ಯ ಈ ಮಟ್ಟಕ್ಕೆ ನಮ್ಮನ್ನು ಬೆಳೆಸೈತೆ. ಇವರು ನನ್ನ ತಾಯಿ ನಂಜುಂಡಮ್ಮ ಅಂತೇಳಿ, ಮತ್ತು ಇವರು ನಮ್ಮ ಶ್ರೀಮತಿಯವರು ಶಶಿಕಲಾ ಅಂತೇಳಿ, ಇವರು ನನ್ನ ಮಗ ಹೇಮಾದ್ರಿ ಅಂತೇಳಿ. ಇವ್ರ ಮೂವರ ಸಹಕಾರ ಭಾಳ ಭಾಳ ಇದೆ. ಇವರಿಗೆಲ್ಲ ನಾವು ಚಿರಋಣಿಗಳಾಗಿ ಇರ್ತೀವಿ. ನೀವು ಕೂಡ ಈ ರೀತಿ ಮೌಲ್ಯವರ್ಧನೆ ಮಾಡಬೇಕು ಅಂದರೆ ನಮ್ಮನ್ನು ಸಂಪರ್ಕಿಸಿ, ನೀವು ಬೆಳೆದಂಥ ವಸ್ತುಗಳನ್ನು ಮೌಲ್ಯವರ್ಧನೆ ಮಾಡಿ ಮಾರುಕಟ್ಟೆ ಮಾಡಿ. ಮತ್ತು ನಮ್ಮನ್ನು ನಿಮಗೆ ನಮ್ಮ ವಸ್ತುಗಳೇನಾದ್ರು ಬೇಕಾದಲ್ಲಿ ನಿಮಗೆ ನಮ್ಮ ಸಂಪರ್ಕ ಸಂಖ್ಯೆಯನ್ನು ಕೊಡ್ತೀವಿ. ನಮ್ಮನ್ನು ನೀವು ನೇರವಾಗಿ ಭೇಟಿಯಾಗಬೇಕು ಅಂದರೆ ನಾವು ಪ್ರತಿ ತಿಂಗಳ ಮೊದಲ ಮತ್ತು ಮೂರನೇ ಶನಿವಾರ ನಮ್ಮ ಭೂಮಿ ಸಂತೆ ಸರ್ಜಾಪುರ್ ರೋಡಲ್ಲಿರ್ತಕ್ಕಂಥ ದೊಡ್ಡ ಕನಳ್ಳಿ ಹತ್ರ ಒಂದು ಭೂಮಿ ನೆಟ್ವರ್ಕ್ ಅಂತೇಳಿ ಸುಮಾರು ಎರಡು ಸಾವಿರದ ಹದಿನಾರು ಹದಿನೇಳರಿಂದ ಶುರುವಾದಂಥ ಸಂತೆ ಇಲ್ಲಿವರೆಗೂ ನಿಂತಿಲ್ಲ. ನೀವು ಅಲ್ಲಿ ಮೊದಲ ಮತ್ತು ಮೂರನೇ ಶನಿವಾರ ಬಂದರೆ ಅಲ್ಲಿ ಸಿಗ್ತೀವಿ. ಇನ್ನು ಪೂರ್ಣ ಸಂತೆ ಅಂತೇಳಿ ವೈಟ್ ಫೀಲ್ಡಲ್ಲಿ ಒಂದು ನಡೆಯುತ್ತೆ, ಅಲ್ಲಿ ಸಿಗ್ತೀವಿ. ಇನ್ನು ನಮ್ಮ ಸಂಪರ್ಕ ಸಂಖ್ಯೆ ಇದ್ದು ನೀವು ನಮ್ಮನ್ನೇ ಸಂಪರ್ಕಿಸಿದರೆ ನಿಮ್ಮ ಮನೆಗೆ ಕೊರಿಯರ್ ಮಾಡುವಂಥ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೀವಿ. ಎಲ್ಲರೂ ಕೂಡ ರೈತರನ್ನು ಸಪೋರ್ಟ್ ಮಾಡಿ, ರೈತರಿಂದ ನೇರವಾಗಿ ಗ್ರಾಹಕ ಆಹಾರವನ್ನು ಖರೀದಿ ಮಾಡಿ, ರೈತರನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.